ಭಿನ್ನ ಚಿತ್ರ ಹೇಳಿದ್ದಾರೆ. ತದ್ವಿರುದ್ಧ, ತದ್ ವಿರುದ್ಧ, ಅದರ ವಿರುದ್ಧ, ಯಾವುದನ್ನು ಯಾವುದರ ವಿರುದ್ಧ ಅನ್ನೋದನ್ನು ನಿರ್ದೇಶಕರು ಹೇಗೆ ಹೇಳಿ ಹೊರಟಿದ್ದಾರೆ. ಅದಕ್ಕೆ ಸಂಪೂರ್ಣ ಯಶವನ್ನು ನಾನು ಮತ್ತು ನಮ್ಮ ಈ- ಈ ಸಹಪಯಣಿಗರು ಬೆಣ್ಣೂರು ಆ, ಅವರು ಇ- ಇಡೀ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈಗ ತದ್ವಿರುದ್ಧದ ತುಣುಕು ತುಣುಕು ಪ್ರಾತ್ಯಕ್ಷಿಕೆಯನ್ನು ಹಾಗೆ ಮಾಡ್ಬೋದು ಮಾಡಬೇಕು ಅಂತ ಎಲ್ಲರನ್ನೂ ಕೇಳ್ತೀನಿ. ಯಾರು ತಂತ್ರಜ್ಞರಿದ್ದಾರೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
I think uh, you have said everything. So, <laughs> but anyway, good evening to everyone. And uh, um, I think almost one and a half years ಆಯ್ತಲ್ಲ we've done this movie, waiting for it because it's a fantastic script. And uh, I'm of, I've had the great opportunity. Uh, Suchendra sir ಜೊತೆ ಕೆಲಸ ಮಾಡೋಕ್ಕೆ ತುಂಬ ಒಳ್ಳೆ ಆಪರ್ಚುನಿಟಿ ಸಿಕ್ತು ನನಗೆ. And I love the script because Vinod Raj as a director, he is brilliant, but script writer, cinematographer and an editor ಅಂದರೆ he is multi talented. So first time ನಾನು ಕೇಳಿದಾಗ ಇದು ಸ್ಕ್ರಿಪ್ಟ್ ಬಗ್ಗೆ, I was just like, oh my God, I have to be part of it. So yeah, so uh, I'm actually looking forward, and everybody else who's here, Aishwarya and <laughs> everyone. Um, so I'll just um, wait for the great reveal. Yeah. Yeah, okay. So uh, you just want me to say play? Okay. Okay. So can we play Tadviruddha? <laughs> Okay, can we play Tadviruddha teaser?
ಆ, ಸ್ವಲ್ಪ ನರ್ವಸ್ ಆಗಿದೆ. ಇಲ್ಲ, ಟೀಸರ್ ಪ್ಲೇ ಆಗೋದ್ರಿಂದ ನರ್ವಸ್ ಆಗಿತ್ತು, ಅದು ಕಂಟಿನ್ಯೂ ಆಗ್ತಿದೆ ಅನ್ಸುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಸುತ್ತೆ teaser. So thank you. So ತತ್ವಿರುದ್ಧ ಅಂತಂದ್ರೆ ಏನು ಇದೆಯೋ, ಏನು ರಿಯಾಲಿಟಿ ಇದೆಯೋ ಅದ್ರ ಅಗೇನ್ಸ್ಟ್ ಹೋಗೋದು ತತ್ವಿರುದ್ಧ ಅಂತ. ಸೊ ಅದು ಟೀಸರ್ದು, ಇದು ಫಿಲ್ಮ್ ಟೈಟಲ್ದು ಏನು ಅರ್ಥ. ಆಮ್, ಇದು ಒಂದು ಪೀರಿಯಡ್ ಫಿಲ್ಮು. ಆ್ಯಕ್ಚುಲಿ ನೈಂಟೀಸಲ್ಲಿ ನಡೆಯುತ್ತೆ ಸಿನಿಮಾ. ನೈಂಟೀಸ್ ಮತ್ತು ನೈಂಟಿ ತ್ರೀಯಲ್ಲಿ ನಡೆಯುತ್ತೆ, ಎರಡು ಕತೆ ಬರುತ್ತೆ. ಸೊ ಹಾಗಾಗಿ ಆ, ಮತ್ತೆ ಒಂದು ಮರ್ಡರ್ ಮಿಸ್ಟ್ರಿ ಮರ್ಡರ್ ಮಿಸ್ಟ್ರಿ ಮತ್ತು ಏನೋ ತುಂಬ ಆ್ಯಕ್ಟರ್ಸ್ ಇದ್ದಾರೆ, ಒಂದು ಐದು ಕ್ಯಾರೆಕ್ಟರ್ ಸುತ್ತ ನಡೆಯುತ್ತೆ ಅದು. ಆ, ಅಷ್ಟೇ. ಏ- ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ, that will be better, I think.
ಯಾವುದರ ವಿರುದ್ಧ?
ಸರ್, ಸೊಸೈಟಿಯಲ್ಲಿ ಕೆಲವು ನಾರ್ಮ್ಸ್ ಇರುತ್ತೆ ಯೂಶುವಲ್ ಆಗಿ. ಒಂದು ಒಂದು ವಿಷಯ ಅಂದರೆ, ಒಂದು ಗಂಡ ಹೆಂಡತಿ ಅಂದರೆ ಹೀಗೆ ಇರಬೇಕು, ಒಂದು ಅಪ್ಪ ಮಕ್ಕಳು ಅಂದರೆ ಹೀಗೆ ಇರಬೇಕು ಅಂತ. ಇದ್ರ ಅಗೇನ್ಸ್ಟ್ ನೀವು ಹೋದಾಗ, ಸೊ ಅದನ್ನ ಯಾವಾಗಲೂ ತತ್ವಿರುದ್ಧ ಅಂತ ಹೇಳ್ತಾರೆ. ಇದು ಅದನ್ನ ಬೈಗುಳವಾಗಿ ಯೂಸ್ ಮಾಡ್ತಾರೆ ಯಾವಾಗಲೂ, ಏ ತತ್ವಿರುದ್ಧ ತತ್ವಿರುದ್ಧವಾಗಿ ಮಾತಾಡಬೇಡ ಅಂದ್ಬಿಟ್ಟೆಲ್ಲ. ಸೊ ಆ ಥರ ಕತೆ ಇದು. ತುಂಬ ಡಿಫ್ರೆಂಟ್ ಆಗಿದೆ ಹಂಗೆ ಅಂತ ಹೇಳಲ್ಲ ನಾನು. It's it's a normal story, but different ಆಗಿ ತೋರ್ಸಕ್ಕೆ ಟ್ರೈ ಮಾಡಿದ್ವಿ ಅಷ್ಟೇ.
ಅವರು ಎಲ್ಲಾರು ಕೆಲಸ ನಿಮ್ಮ ಹಿನ್ನೆಲೆ
ಸರ್ ಸರ್ ನಾನು ಇದಕ್ಕೆ ಮುಂಚೆ ಯಶೋಗಾಥೆ ಅಂತ ಒಂದು ಫಿಲ್ಮ್ ಮಾಡಿದ್ದೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ರಿಲೀಸ್ ಆಯಿತು. ಸೊ ಅದಾದಮೇಲೆ ಇದು ಎರಡನೇ ಸಿನಿಮಾ. ಸರ್, ಲಾಸ್ಟ್ ಇಯರ್ ನಾವು ಏಪ್ರಿಲಲ್ಲಿ ಶೂಟಿಂಗ್ ಮಾಡಿದ್ವಿ. ಫುಲ್ ಸಕಲೇಶ್ಪುರದಲ್ಲಿ ಶೂಟಿಂಗ್ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ ಅದಾದಮೇಲೆ ಸ್ವಲ್ಪ ಪ್ರೀ ಪ್ರೊ ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಟೈಮ್ ಆಯಿತು. ಸೊ ಈಗ ಫಿಲ್ಮ್ ರೆಡಿ ಇದೆ ಆಲ್ಮೋಸ್ಟ್. ಸೆನ್ಸರ್ ಮುಗಿಸ್ಕೊಂಡು ನಾವು ಮೇ ಬಿ ಇನ್ನೊಂದು ಅದರ್ ಟೂ ಮಂತ್ಸ್ ರಿಲೀಸ್ ಮಾಡೋ ಪ್ಲ್ಯಾನ್ಸ್ ಇದೆ.
ಕತೆ
ಸರ್, ಇನ್ನೂ ಅಪ್ಲೈ ಮಾಡಿಲ್ಲ, ನೋಡಬೇಕದು.
ಸರ್, ಕಂಟೆಂಟ್ ಏನು?
ನಮ್ಮ content, it's a murder murder mystery actually. Murder mystery ಒಂದು ತುಂಬ ಒಂಥರ ಥ್ರಿಲ್ಲರ್ ಆಗಿ, ಏನು ಬ್ಲಡ್ ಶೆಡ್ ಅದು ಇದು ಏನು ತೋರಿಸ್ದೆ, ಬರೀ ಸ್ಟೋರಿ ಬೇಸ್ಡ್ ಇಟ್ಕೊಂಡು ಮಾಡಿದ್ದೀವಿ.
ಕತೆ ನೀವೇ ಮಾಡಿದ್ದ?
ಹೌದು ಸರ್, ನಾನೇ ಮಾಡಿದ್ದು.
ಯಾವುದೋ ರಿಯಲ್ ಇನ್ಸಿಡೆಂಟ್ ಆ ಥರದ್ದು ಏನಾರು ಇತ್ತಾ ಅಥವಾ?
ಸರ್, ಅದು ಆ್ಯಕ್ಚುಲಿ ಆ್ಯಕ್ಚುಲಿ ಹೇಳಕ್ಕೆ ಹೋದರೆ ಎರಡು ರಿಯಲ್ ಇನ್ಸ್ ರಿಯಲ್ ಕತೆಗಳನ್ನ ಇಟ್ಕೊಂಡೇ ಮಾಡಿದ್ದೀವಿ. ಬಟ್ ನಂಗೆ ಅದು ಹೇಳಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಬರೋ ಸಿನಿಮಾ ಎಲ್ಲ ಬೇಸ್ಡ್ ಆನ್ ರಿಯಲ್ ಸ್ಟೋರಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಇದು ಒಂದು ಇನ್ಸ್ಪಿರೇಷನ್ ಅಷ್ಟೇ. ಒಂದು ಎರಡು ನೈಂಟೀಸಲ್ಲಿ ಒಂದು ಕತೆ ನಡೆದಿತ್ತು ಆ್ಯಕ್ಚುಲಿ ಆ ಥರ. ಅದನ್ನ ಅದನ್ನು ಬೇಸ್ ಮಾಡ್ಕೊಂಡು ನಾವು ಈ ಕತೆ ಮಾಡ್ಕೊಂಡಿದ್ವಿ.
ಸರ್, ಕನ್ಕ್ಲೂಷನ್ ಏನಿದೆ ಅಂದ್ರೆ ಅಂದ್ರೆ ನೀವು ಮಾರುತಿ ವಿರುದ್ಧ ಪ್ರತಿಯೊಂದನ್ನು ತದ್ವಿರುದ್ಧ ಹೋಗೋದು ಅಂತ ನಿಮ್ಮ ಕಥೆಯಲ್ಲಿ ಏನು ಕನ್ಕ್ಲೂಷನ್ ಕೊಟ್ಟಿದ್ದಾರೆ?
ಸರ್, ಸಿನಿಮಾ ಸರ್, ಎಲ್ಲದ್ರದ್ದು ತತ್ವವಿರುದ್ಧವಾಗಿ ಹೋಗ್ತಾ ಇಲ್ಲ. ಆ್ಯಕ್ಚುಲಿ ಕೆಲವು ವಿಷಯ ಇದೆ. ಏನು ಆ, ಹೆಂಗೆ ಅಂತಂದರೆ, ಈಗ ನೋಡಿ, ಸಾವು ಬದುಕು ಇನ್ನೂ ನಮಗೆ ಆನ್ಸರ್ಸ್ ಗೊತ್ತಿಲ್ಲ. ಏನೋ ಯಾಕೆ ಸಾಯ್ತೀವಿ, ಸತ್ ಮೇಲೆ ಏನಾಗುತ್ತೆ, ಇಂಥ ವಿಷಯದ್ರ ಮೇಲೂ ಸ್ವಲ್ಪ ಫಿಲ್ಮ್ ಮಾತಾಡುತ್ತೆ. ಸೊ ಹಾಗಾಗಿ this film will be a question to the audience, ಹಿಂಗೂ ಇರ್ಬೋದಾ ಅಂತ ಅಷ್ಟೇ.
ಈ ತದ್ವಿರುದ್ಧ ಅನ್ನೋ ಆ ಟೈಟಲ್
ಆನ್ಸರ್ ಇಲ್ಲ.
ಹಾಂ ಮ್ಯಾಮ್.
ಹೇಗೆ ಕನೆಕ್ಟ್ ಹೇಗೆ ಕನೆಕ್ಟ್ ಆಗುತ್ತೆ?
ಮ್ಯಾಮ್, ಆ್ಯಕ್ಚುಲಿ ಹೇಳ್ತೀನಿ, ನಾನು ಕತೆ ಮಾಡಿದ್ಮೇಲೆ ಏನಾಯಿತು, ತುಂಬ ದಿವಸ ಟೈಟ್ಲ್ ಇರಲಿಲ್ಲ. ನಾವು ಬೇರೆ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡ್ತಾಯಿದ್ವಿ.
ನಂದು ಡೈಲಾಗ್ ರೈಟರ್ ಒಬ್ರು ಇದ್ದಾರೆ, ವಸುಧಾ ಪ್ರಹ್ಲಾದ್ ಅಂತ. ಅವ್ರ ಹತ್ರ ಫೋನಲ್ಲಿ ಮಾತಾಡ್ತಿದ್ದಾಗ ಯೂಶ್ವಲ್ ಆಗಿ ಫಿಲ್ಮ್ ಮೇಕರ್ಸ್ನೆಲ್ಲ ಮನೇಲಿ ಬೈತಾ ಇರ್ತಾರೆ. ಸೊ ಅವ್ರ ತಾಯಿ ಬೈತಾ ಇದ್ರು, ನೀನು ಎಲ್ಲದಕ್ಕೂ ತದ್ವಿರುದ್ಧ ಮಾತಾಡ್ತಿದ್ದೆ ನಿಮಗೆ ಅಂತ. ಸೊ ನನಗೆ ಯೂಶ್ವಲಿ ನಾನು ಕತೆ ಮಾಡಿದ್ಮೇಲೆ ವೆಯ್ಟ್ ಮಾಡ್ತೀನಿ ಸ್ವಲ್ಪ ಟೈಟಲ್ಗೆ, ಇಮಿಡಿಯೇಟಾಗಿ ಸಿಗೋದಿಲ್ಲ, ನಾವು ಓಕೆ ಮಾಡಲ್ಲ. ಸೊ ಅವರು ಬೈದಾಗ ನಾನು ಏನು ಬೈದರು ಅವರು ಅಂತ ಕೇಳಿದೆ. ಅವರು ಏನೇನೋ ಅಂದರು, ಇಲ್ಲ ಅದಲ್ಲ ಅದು ಇನ್ನೊಂದು ವರ್ಡ್. ಆಮೇಲೆ ಫೈನಲಾಗಿ ಆ ವರ್ಡ್ ಅದು ಏನದು ಅರ್ಥ ಏನು ಅಂತ ಕೇಳ್ಬಿಟ್ಟು, ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಈ ವರ್ಡ್. ಸೊ ಹಾಗಾಗಿ ಅದನ್ನು ತುಂಬ ಆ್ಯಪ್ಟ್ ಆಗಿದೆ ಕತೆಗೆ ಅಂತ ಹೇಳ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಂ, ಅವ್ರ ತಾಯಿ ಕೊಟ್ಟಿದ್ದು ಬೈದ.
ಇವ್ರದ್ದು ಸುಮನ್
ಮ್ಯಾಮ್ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮ್, ಒಂದು ಜಮೀನ್ದಾರ್ ಅವ್ರ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ನಾನು ಆ್ಯಕ್ಚುಲಿ ಮ್ಯಾಮ್ಗೆ ಫಸ್ಟ್ ಕತೆ ಹೇಳಿದಾಗ ಅವರು ಕತೆ ಹೇಳಿಲ್ಲ, ಫೋನ್ ಮಾಡಿದಾಗ ಇಲ್ಲ ನಾನು ಚಿಕ್ಕ ಬ್ಯಾನರ್ ಎಲ್ಲ ಮಾಡಲ್ಲ ಅಂದ್ಬಿಟ್ರು. ಇಲ್ಲ ಅಂದರೆ ಹೊಸಬ್ರು ಸಿನಿಮಾ ಎಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ರು ma'am. Sorry ma'am, but just so ನಾನು ನಾನೇನಂದೆ, ಮ್ಯಾಮ್ ಇಲ್ಲ ಒಂದ್ಸತಿ ಕತೆ ಹೇಳ್ತೀನಿ, ಕತೆ ಕೇಳಿ ನಿಮಗೆ ಕತೆ ಇಷ್ಟ ಇಷ್ಟ ಆಗುತ್ತೋ ಇಲ್ವೋ, ಅಟ್ಲೀಸ್ಟ್ ನಂಗೆ ಒಂದು ಒಂದು ಒಪಿನಿಯನ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳಿದೆ. ಸರಿ ಓಕೆ ಅಂದ್ಬಿಟ್ಟು ಒಂದು ಹದಿನೈದು ನಿಮಿಷ ಕತೆ ಕೇಳಿದ್ರು. ಕತೆ ಕೇಳಿಬಿಟ್ಟು ಆಮೇಲೆ ಮ್ಯಾನೇಜರ್ ನಂಬರ್ ಕೊಟ್ಬಿಟ್ರು ಅಷ್ಟೇ, ಬೇರೆ ಏನು ಮಾತಾಡಿಲ್ಲ ಅವರು. ಸೊ ಮ್ಯಾನೇಜರ್ ನಂಬರ್ ಕೊಡಿಸ್ಬಿಟ್ಟು ಅವ್ರ ಹತ್ರ ಡಿಸ್ಕಸ್ ಮಾಡ್ಕೊಂಡ್ವಿ. ಮತ್ತು ಆ್ಯಕ್ಚುಲಿ ನಾನು ಇನ್ನೊಂದು ವಿಷಯ ಹೇಳ್ತೀನಿ, I don't know if I should say it here. ಅವರು ತುಂಬ ಒಂದು ಪ್ರಾಬ್ಲಮಲ್ಲಿದ್ದರು ಆ್ಯಕ್ಚುಲಿ. ಅವ್ರ ತಾಯಿ ತೀರೋಗಿದ್ರು ನಾವು ಶೂಟ್ ಟೈಮಲ್ಲಿ. ಸೊ ಹಂಗಿದ್ರು ಕೂಡ ನಾವೆಲ್ಲ ಲೊಕೇಶನ್ಸ್ ಎಲ್ಲ ಬ್ಲಾಕ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಟೈಮ್ ಮಾಡ್ಕೊಂಡು ಬಂದರು. ಅದಕ್ಕೆ I am really thank you ma'am. Just sorry if I am saying it in a wrong place, but ಹೌದು, ಆ ಥರ ಏನೋ ಶೀಸ್ ತುಂಬ ಆ ಥರ ಹೆಲ್ಪ್ ಮಾಡಿದ್ದಾರೆ, ಬಂದು ಸಿನಿಮಾ ಮುಗಿಸ್ಕೊಟ್ರು. ಸುಚೇಂದ್ರ ಸರ್ ಕೂಡ ಅಷ್ಟೇ. ನಾನು ಕತೆ ಹೇಳಕ್ಕೆ ಹೋದಾಗ ತುಂಬ ಭಯ ಆಯಿತು ನನಗೆ, ತುಂಬ ಜನ ಹೆದರ್ಸ್ ಕಳಿಸ್ಬಿಟ್ಟಿದ್ರು ನನಗೆ, ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಸ್ವಲ್ಪ ಕಷ್ಟ ಅವ್ರ ಜೊತೆ ಸಿನಿಮಾ ಮಾಡೋದು ಅಂತ. ಬಟ್ ಆ್ಯಕ್ಚುಲಿ ಆ ಥರ ಏನೂ ಅನಿಸಿಲ್ಲ ನನಗೆ. ಅವರಷ್ಟು ಫ್ರೆಂಡ್ಲಿಯಾಗಿ, ಸಾರಿ ಓಪನ್ ಆಗಿ ಮಾತಾಡ್ತಿದ್ದೀನಿ ಅನಿಸುತ್ತೆ. ನನಗೆ ಅದಕ್ಕೆ ಪ್ರೆಸ್ಸಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ನನಗೆ, ಯಾಕಂದರೆ ಪ್ಲ್ಯಾನ್ ಮಾಡ್ಕೊಂಬರಲ್ಲ ನಾನು, ಏನಿದೆಯೋ ಅದನ್ನು ಮಾತಾಡ್ಬಿಡ್ತೀನಿ. ಕರೆಕ್ಟಾಗಿದೆ ಸರ್, ನಿಮಗೆ ಕರೆಕ್ಟಾಗಿರುತ್ತೆ ಸರ್, ಆಮೇಲೆ ನನಗೆ ಹಿಡ್ಕೊಂಡು.
ಸೊ ಆ ಥರ ಸರ್ ತುಂಬ ಕಂಫರ್ಟಬಲ್ ಆಗಿದ್ರು. ಆ್ಯಕ್ಚುಲಿ ತುಂಬ ಈ ಥರ ಆ್ಯಕ್ಟರ್ಸ್ ಇದ್ದಾಗ ನಮ್ಗೆ ಏನಾಗ್ಬಿಡುತ್ತೆ ಡೈರೆಕ್ಟರ್ಸ್ಗೆ, ನಾನು ನಾನು ಎಂಥ ಡೈರೆಕ್ಟರ್ ಅಂದರೆ ಆ್ಯಕ್ಟರ್ಸ್ಗೆ ಆ್ಯಕ್ಟ್ ಮಾಡಿ ತೋರಿಸಲ್ಲ ನಾನು. ನಾನೇನು ನಂಬ್ತೀನಿ ಅಂತಂದರೆ ಒಂದು ಡೈರೆಕ್ಟರ್ ನನಗೆ ಏನು ಬೇಕು ಅಂತ ಮಾತ್ರ ಹೇಳ್ಬೇಕು, ನಾನು ಹೇಗೆ ಬೇಕು ಅಂತ ಅವ್ರ ಕೈಯಿಂದ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದು we never know, ಅವರಿಂದ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾನು ಸಿಗುತ್ತೆ ನಮ್ಗೆ ಯಾವಾಗಲೂ. ಸೊ ಅದು ಫಿಲ್ಮ್ ಇನ್ನೊಂದು ಲೆವೆಲ್ಗೆ ಹೋಗೋ ಆಪರ್ಚುನಿಟಿ ಅದು. ಸೊ ಹಾಗಾಗಿ ಒಳ್ಳೆ ಆ್ಯಕ್ಟರ್ಸ್ ಸಿಕ್ಕಿದ್ರು, ಐಶ್ವರ್ಯ ಅವರು, ಪೂಜಾ ಅವರು, ಮತ್ತು ಅಭಿ ಅವರು, ಎಲ್ಲ ಒಳ್ಳೆ ಆ್ಯಕ್ಟರ್ಸು. ಸುವಿನಾ ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸಿನಿಮಾಲಿ. ಸೊ ಈ ಥರ ವಿಕ್ರಮ್ ಅಂತ ಒಬ್ಬರು ಆ್ಯಕ್ಟರ್ ಇದ್ದಾರೆ. ಸೊ ಹಾಂ ಅವರು ಕರೆಕ್ಟ್. ಸೊ ಅವರೊಂದು ಮೇನ್ ಪಾತ್ರ ಮಾಡಿದ್ದಾರೆ. ಸೊ ಈ ಥರ ನಾವು ಸಿನಿಮಾಲಿ ಒಂದು ಹೀರೋ ಹೀರೋಯಿನ್ ಆ ಥರ ಏನೂ ಇಲ್ಲ, ಎಲ್ಲ ಕ್ಯಾರೆಕ್ಟರ್ ಬೇಸ್ಡೇ. ಕತೆಗೆ ಏನು ಕ್ಯಾರೆಕ್ಟರ್ ಬೇಕೋ ಆ ಥರ ಕ್ಯಾರೆಕ್ಟರ್ ಇಟ್ಕೊಂಡು ನಾವು ಮಾಡ್ಕೊಂಡು ಹೋಗಿದ್ದೀವಿ. ಸಾಂಗ್ಸ್ ಇಲ್ಲ ಸರ್, ಸಾಂಗ್ಸ್ ಇಲ್ಲ
ಎಷ್ಟು sir duration?
ma'am. Two hours ten minutes ಬರ್ತದೆ ಫಿಲ್ಮ್, ಅದಕ್ಕಿಂತ ಕಮ್ಮಿ ಕಟ್ ಮಾಡೋಕ್ಕಾಗಿಲ್ಲ. ಸೊ ಹೌದು, ಎಲ್ಲ ಕತೆ ಇರೋದ್ರಿಂದ ಸೀನ್ಸ್ ಎಲ್ಲ ಪ್ಯಾಕ್ಟ್ ಆಗಿದೆ. So
background ಏನು ನೀವೇ?
background sir, music sir, ಹೌದು ಸರ್, ನಾನೇ ಮಾಡ್ತಾಯಿದ್ದೀನಿ ಸರ್.
background
ಅದಕ್ಕೆ ಸ್ವಲ್ಪ ಹಿಂಗಾಗ್ಬಿಟ್ಟಿದ್ದೀನಿ ನಾನು, ದಾಡಿ ಎಲ್ಲ ಬಿಟ್ಟು ಶೇವ್ ಮಾಡೋಕ್ಕೆ ಟೈಮ್ ಇಲ್ಲ
ಹಾರರ್ ಟಚ್ ಏನೋ ಇದೆಯಾ? Horror touch.
Sir. Horror touch ಇಲ್ಲ, ಥ್ರಿಲ್ಲರ್ ಟಚ್ ಇದೆ ಸರ್. ಹಾರರ್ ಅನ್ನೋದು ನಂಬಲ್ಲ ನಾನು, sorry sir. Story, screenplay, direction, cinematography, editing, music sir. Producer ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು ಅಂದರೆ ಪ್ರೊಡ್ಯೂಸರ್ ಬಗ್ಗೆ ಮಾತಾಡಿಲ್ಲ ನಾನು. The reason ಏನು ಅಂದರೆ, ನಾನು ಆ್ಯಕ್ಚುಲಿ ಎಂಟು ಒಂಬತ್ತು ವರ್ಷ ಆಯ್ತು ನನ್ನ ಫಸ್ಟ್ ಸಿನಿಮಾ ಮುಗಿದು. ಸೊ ಅದಾದಮೇಲೆ ಆ್ಯಕ್ಚುಲಿ ಪ್ರೊಡ್ಯೂಸರ್ಸ್ ಹತ್ರ ಹೋಗೋದೇ ಬಿಟ್ಬಿಟ್ಟಿದ್ದಾರೆ. ನಿಮಗೆ ಗೊತ್ತು ನಮ್ಮ ಕನ್ನಡ ಸಿನಿಮಾಲಿ ಎಂಥ ಪ್ರಾಬ್ಲಮ್ಸ್ ಇದೆ ಅಂತ. ಎಲ್ಲರಿಗೂ ರಂಗಿತರಂಗ ಬಂದಮೇಲೆ ಎಲ್ಲರಿಗೂ ರಂಗಿತರಂಗ ಮಾಡಬೇಕು, ಇವಾಗ ಕೆ ಜಿ ಎಫ್ ಮಾಡಬೇಕು ಅಂತಿದ್ದಾರೆ ಎಲ್ಲರೂ.
ಬಂದರು.
ಸೊ ಹಾಗಾಗಿ ಸಿನಿಮಾ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನಮ್ಮ ಪ್ರೊಡ್ಯೂಸರ್ ಹೇಗೆ ಅಂತಂದರೆ, ಅವರು ಒಂಚೂರು ಕ್ರಿಯೇಟಿವ್ಸಲ್ಲಿ ಎಲ್ಲೂ ತಲೆ ಹಾಕಿಲ್ಲ.
Vinod sir ಹೇಳ್ದಂಗೆ he did approach me, he called me, and <laughs> ಆ ಥರ ನಾನೇನು ಹೇಳಲಿಲ್ಲ ಈ ಥರ ನ್ಯೂ ಕಮರ್ಸ್ ಜೊತೆ ಕೆಲಸ ಮಾಡಲ್ಲ ಅಂತ. Because I actually ನನಗೆ it's the opposite. ನಾನು ಯಾವಾಗಲೂ I'll be waiting for some new scripts, excellent scripts, and When I heard his script, I was really amazed because I thought it was brilliant. ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ I said, sir, ನಿಮ್ಗೆ ಎಷ್ಟು ದಿನ ಬೇಕು ಶೂಟಿಂಗ್ ಅಂತ. So he said it almost almost a month and we'll be shooting in Sakleshpur. So I was really excited. ತುಂಬ ಖುಷಿ ಆಯಿತು ನನಗೆ to hear the script, and I wanted to work. And of course, ಅವ್ರು when he mentioned ಈ ಥರ ಸುಚೇಂದ್ರ ಸರ್ ಇರ್ತಾರಂತ ಹೇಳಿದಾಗ, I was really happy because we have worked before. ನಾವು we have worked in a movie or two before, no sir? ಮಾಡಿದ್ದೀರಲ್ಲ. So ನಾವು so I was really looking forward to working with him also because he's a brilliant actor. And of course, ಈ ಶೂಟ್ ಎಲ್ಲ ಶುರು ಆದಾಗ I enjoyed every day of it because every day I was looking forward to the scenes. ತುಂಬ ಎಕ್ಸೈಟಿಂಗ್ ಸೀನ್ಸ್ ಇರುತ್ತೆ. I mean, and not only just the scenes, even you know you don't know you don't know what to expect because he has a brilliant mind. ಅವ್ರು ತುಂಬ ಅಂಡರ್ ಪ್ಲೇ ಮಾಡ್ತಾ ಇದ್ದಾರೆ, but actually he's a brilliant director and camera work is excellent and he's multi talented. So I was like, I don't know ನೀವು ಯಾಕೆ ಇಷ್ಟು ವರ್ಷ ವೇಸ್ಟ್ ಮಾಡಿದ್ದೀರಾ, you should've been here before this ಅಂತ, <laughs> because ಈ ಥರ ಒಳ್ಳೆ ಸ್ಕ್ರಿಪ್ಟ್ಸ್ ಎಲ್ಲ ಸಿಗ್ಬೇಕಂದ್ರೆ we are all very lucky. And yes, and of course ಆ ಶೂಟಿಂಗ್ ನಡೆಯುವಾಗ we I met a lot of other wonderful actors like Aishwarya and Pooja and all. We worked together and we had a great time. And ನಾನು I don't want to talk too much about the script because I feel it's one of those scripts ಅದು ನೀವು ಪಿಕ್ಚರ್ ನೋಡ್ಬೇಕು. ಯಾಕಂದರೆ ನಾನು you can't ಒಂಥರ ಸ್ಟೋರಿ ಹೇಳಕ್ಕೆ ಹೋಗ you can't tell the story, you know it's something that you have to watch because every scene reveals something else. So it's just one of those movies, but it's a brilliant script and ನನಗೆ ತುಂಬ ಖುಷಿ ಆಯಿತು to be part of this film, and I am waiting, to be honest, for the release. And I ನಾನು I am hundred percent sure everybody here will enjoy the film. So thank you.
ಸ್ಕ್ರಿಪ್ಟಲ್ಲಿ ನಿಮ್ಗೆ ಇಷ್ಟ ಆಗಿದ್ದು ಏನು?
Script is ಒಂಥರ it's it's got a lot of mystery ಇದೆ. ಆ್ಯಂಡ್ not only that, ನಿಮಗೆ ಅವರು ಇವರು ವಿನೋದ್ ಸರ್ ಹೇಳ್ದಂಗೆ ನಿಮಗೆ ಲಾಸ್ಟಲ್ಲಿ you will not you will still have a question. ನೀವು ಅಲ್ಲೇ ಕೂತಿರ್ತೀರ ಸೀಟಲ್ಲಿ, you will be like, you want more answers ಥರ, that kind of a script you know So it's one of those things that ನೀವು ಮನೆಗೆ ಹೋದ್ಮೇಲೂ ಥಿಂಕ್ ಮಾಡ್ತಾ ಇರ್ತೀರಾ, and you know it's one of those scripts, it's fantastic, it keeps lingering on. So I like everything about the script, to be honest. ಎಲ್ಲರ ಕ್ಯಾರೆಕ್ಟರು ತುಂಬ ಚೆನ್ನಾಗಿದೆ, and it's one of those scripts that you need each character ಅದನ್ನು ಫುಲ್ಫಿಲ್ ಮಾಡೋಕ್ಕೆ. All characters are important, and ತುಂಬ ಚೆನ್ನಾಗಿ he has shot the film and taken the story very well. So it's everything about the script.
Shades ಎಲ್ಲ ಬರುತ್ತೆ.
ಇದೆ ನಂದು ಒಂದು ಒಂದೆರಡು ಶೇಡ್ಸ್ ಇದೆ. <laughs> ಸೊ ನೀವು when you see her, you will think one thing, but there is another shade to her also. <laughs> Sorry. <laughs> Yeah. So thank you very much.
ಎಲ್ಲ ಸಾಹೇಬ್ರಿಗೆ ನಮಸ್ಕಾರ. ಏನ್ ಸರ್? ಇಲ್ಲ, ಯಾಕೆ ಸರ್? ಎಲ್ಲ ಸಾಹೇಬ್ರಿಗೆ ನಮಸ್ಕಾರ. ಆ, ಶುಭ ಸಂಜೆ. ಶುಭ ದಿನಗಳು ಸ್ಟಾರ್ಟ್ ಆಗಿದೆ ಕನ್ನಡ ಇಂಡಸ್ಟ್ರಿಗೆ ಭಾಳ. ಯಾಕಂದ್ರೆ ಎರಡು ಸಿನಿಮಾ ಹಿಟ್ಟಾಗಿದೆ, ಭಾಳ ಖುಷಿ ಆಗ್ತಾ ಇದೆ. ಥಿಯೇಟ್ರಿಗೆ ಜನ ಬರಲ್ಲ ಅಂತ ಇದ್ರು, ಒಳ್ಳೆ ಸಿನಿಮಾ ಕೊಟ್ಟರೆ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ಯಾವತ್ತೂ ನಮ್ಮ ಪ್ರೇಕ್ಷಕರು ನಮ್ಮನ್ನು ಬಿಟ್ಕೊಟ್ಟಿಲ್ಲ, ಅದಕ್ಕೆ ದಾಖಲೆಗಳೇ ಇದೆ ಸುಮಾರು ಆ, ವರ್ಷಗಳಿಂದ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿನ್ನೆ ಇವತ್ತು ತಡವಾಗಿ ಬಂದಿದ್ದಕ್ಕೆ ಫಸ್ಟ್ ಕ್ಷಮಿಸ್ಬಿಡಿ. ನಾನು ಯಾವ ಪ್ರೆಸ್ ಕಾನ್ಫರೆನ್ಸ್ಗೂ ತಡವಾಗಿ ಬಂದಿಲ್ಲ ವಾಸು ಸರ್, ಹತ್ತು ನಿಮಿಷ ಮುಂಚೆ ಇರ್ತಾ ಇದ್ದೆ. ಕಾರಣ, ಆರು ನಿರ್ಮಾಪಕರು ಬಂದಿದ್ರು, ಆರು ನಿರ್ಮಾಪಕರು ಆಡಿಯೋ ಅಗ್ರಿಮೆಂಟ್ ಆಗಬೇಕಾಗಿತ್ತು. ಒಂದೇ ದಿನ ಆರು ನಿರ್ಮಾಪಕರು ಅಗ್ರಿಮೆಂಟ್ ಮಾಡಿ ಬಂದಿದ್ದೇನೆ. ಅದೊಂದು ಸಂತೋಷದ ಸುದ್ದಿ. ಜೊತೆಗೆ ನಿನ್ನೆ ನಮ್ಮ ಡಿಜಿಟಲ್ ಹೆಡ್ ನಮ್ಮ ಆಫೀಸಲ್ಲಿ ಚೇತನ್ ಅಂತಿದ್ದಾನೆ, ಸಾಹೇಬ್ರಿಗೆ ಗೊತ್ತು, ಆ ಹುಡುಗ ಭಾಳ ಆಕ್ಟಿವ್ ಆಗಿರ್ತಾನೆ. ನಿನ್ನೆ ಒಂದು ನಾಲ್ಕು ಸಿನಿಮಾ ಸೈನ್ ಮಾಡಿದ್ಮೇಲೆ ಬೋರ್ಡ್ ಮೀಟಿಂಗಲ್ಲಿ ಒಂದು ಮಾತು ಹೇಳ್ದ ಹುಡುಗ, ಸರ್ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಯಾರು ಗೌರವ ಕೊಡ್ತಾ ಇಲ್ಲ ನಿರ್- ನಿರ್ಮಾಪಕರಿಗೆ ಅಂತ. ಯಾಕಪ್ಪ ಈ ವಿಷಯ ಹೇಳ್ತೀಯ, ಯಾರು ಕೊಡ್ತಾ ಇಲ್ಲ ಅಂತ. ಇಲ್ಲ ಸರ್, ಅಫ್ಕೋರ್ಸ್ ಡಿಸ್ಟ್ರಿಬ್ಯೂಟರ್ ಹೋದರೆ ಆ ಕಷ್ಟಗಳು ಗೊತ್ತೇ ಇದೆ. ಓ ಟಿ ಟಿ ತಗೊಳ್ತಾ ಇಲ್ಲ, ಓ ಟಿ ಟಿ ಪಿಕ್ಚರು ಆಗ್ತಾ ಇಲ್ಲ. ಉದಾಹರಣೆ ಬಾಬು ಇಲ್ಲೇ ಇದೆ, ಸಾಕಷ್ಟು ಪ್ರಯತ್ನ ನಾವೇ ಮಾಡಿದ್ದು ಕೂಡ ನಮ್ಮಲ್ಲೇ ಇದ್ದು ಕೂಡ ಹಾಕಕ್ಕಾಗ್ತಾ ಇಲ್ಲ. ಅದು ಬಿಟ್ಟು ಸ್ಯಾಟಲೈಟ್ ಇಲ್ವೇ ಇಲ್ಲ. ಥಿಯೇಟ್ರಿಗೆ ದುಡ್ಡು ಕಟ್ಬಿಟ್ಟು ಆ ದುಡ್ಡು ಬರುತ್ತೋ ಇಲ್ವೋ ಆ ಪರಿಸ್ಥಿತಿ ನಾವು ಆ, ಪರಿಸ್ಥಿತಿಲಿ ಇದ್ದಾರೆ ನಿರ್ಮಾಪಕರು. ಅದು ಬಿಟ್ಟು ಕೆಲವು ಆಡಿಯೋ ಸಂಸ್ಥೆಗಳು, ಇದನ್ನ ಹೇಳಲೇಬೇಕು ನಾನು, ಗೌರವ ಕೊಡ್ತಾ ಇಲ್ಲ ಸರ್. ಇಲ್ಲಿ ಯಾಕೆ ತುಂಬಾ ಜನ ಬರ್ತಾ ಇದ್ದಾರೆ ಅಂದ್ರೆ, ಒಂದು ಹಣ, ಅದು ಬಿಡಿ ವ್ಯವಹಾರ, ಅದು ಬಂದಾಗ ಗೌರವ ಕೊಟ್ಟು ಮಾತಾಡ್ತೀರಿ, ಹಾಡುಗಳು ಕೇಳ್ತೀರಿ, ನಮ್ಗೆ ಇನ್ನೇನು ಬೇಕಾಗಿಲ್ಲ ಸರ್ ಅಂತ. ಯಾವುದೇ ಆಡಿಯೋ ಸಂಸ್ಥೆ ಆಗಿರಲಿ, ಫಸ್ಟ್ ನಿರ್ಮಾಪಕರಿಗೆ ಗೌರವ ಕೊಡ್ರಿ. ಕಳಕಳಿಯಿಂದ ಕೇಳ್ಕೊತೀನಿ, ನೀವು ಇವತ್ತು ಏನೇ ಇದ್ರೂ ಕೂಡ ನಿರ್ಮಾಪಕರಿಂದ ಬ ಬೆಳೆದಿರೋದು, ಅದನ್ನು ಮಾತ್ರ ನಾನು ಓಪನ್ ಆಗಿ ಹೇಳ್ತೀನಿ. ನಾನು ಇವತ್ತು ತುಂಬ ದುಃಖ ಆಯ್ತು ನನಗೆ ಆ ಮಾತು ಕೇಳಿದಾಗ. ನಾವು ತಗೊಂತೀವೋ ಬಿಡ್ತೀವೋ ಅದು ಬೇರೆ ವಿಷಯ, ಬಂದಾಗ ಅವ್ರನ್ನ ಒಳ್ಳೆ ರೀತಿಲಿ ಮಾತಾಡಿ, ಸಿನಿಮಾಲ್ ಆಡಿದ್ಯಾ, ಹೆಂಗಿದೆ ಏನು ಅಂತ ಕೇಳಿ, ಆಗುತ್ತೋ ಬಿಡುತ್ತೋ ವ್ಯವಹಾರ ಅದು ಬೇರೆ ವಿಷಯ, ಅದು secondary. But first give the respect to the producer. I request all the audio companies to do this. So anyway, Lahari ಇವತ್ತುವರೆಗೂ ನಾವು ಆ ಕೆಲಸ ಮಾಡಿಲ್ಲ.
ಗೌರವ ಕೊಡ್ತೀವಿ, ನಾವು ಕೈಲಾಗಿದ್ದು ಮಾಡೇ ಮಾಡ್ತೀವಿ. ಅದು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತಲ್ಲ, ಮಾಡ್ತಾ ಬಂದಿದ್ದೀವಿ, ಎಲ್ಲರಿಗೂ ಗೊತ್ತೇ ಇದೆ, ಎಲ್ಲ ಪತ್ರಿಕಾ ಮಿತ್ರರಿಗೂ. ಸೊ ಆ ದಾಖಲೆಯನ್ನು ನಾವು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ತದ್ವಿರುದ್ಧ ಸೇವರೆ ವಿರುದ್ಧ ಆಗಿಬಿಟ್ಟಿದೆ, ಭಾಳ ಕಡೆ ವಿರುದ್ಧ ಆಗಿದೆ. ಸೊ ತದ್ವಿರುದ್ಧ ಆಗಲೇಬೇಕು ಇವಾಗ ಇಂಡಸ್ಟ್ರಿ. ಒಳ್ಳೆ ದಿನಗಳು ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟ್ರೈಲರ್ ನೋಡಿದೆ ನಾನು, it's a wonderful subject also. ಮುರಳಿಯವ್ರು ನಂಗೆ ಹಳೆಯ ಸ್ನೇಹಿತರು, ಸಬ್ಜೆಕ್ಟು ಚೆನ್ನಾಗಿದೆ. ಒಂದೇ ಒಂದು ಹಾಡಿದೆ ಅಂತ ಹೇಳಿದ್ರು, ಇನ್ನು ಹಾಡು ಕೇಳಿಸಿಲ್ಲ ಅವರು, ಅದು ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಒಂದು ಏನೋ ಬ್ಯಾಕ್ಗ್ರೌಂಡಲ್ಲಿ ಬರುತ್ತೆ ಅಂತ ಹೇಳಿದ್ರು. Anyway, not a issue. ಆದರೂ ಏನು ಸರ್, ಹಾಂ ಪ್ರಮೋಷನ್ಸ್ ಆಗಿದೆ ಅಂತ ಹೇಳಿದ್ರು. ಎನಿವೆ, ನಾವು ಬಿಡುಗಡೆ ಮಾಡ್ತೀವಿ. I wish you all the best sir. Complete ಟೀಮ್ಗೆ ಒಳ್ಳೇದಾಗಲಿ. ಮತ್ತೆ ನಾನು ತಡವಾಗಿ ಬಂದು ಕ್ಷಮೆ ಇರಲಿ. ಸರಸ್ವತಿ ಪುತ್ರರು ಸಾಹೇಬ್ರಿದ್ದಾರೆ, ಅವ್ರ ಮಾತು ಕೇಳಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಮಾತಾಡಿ ಸರ್. ನಿಮ್ಮ ಮುಹೂರ್ತಕ್ಕೆ ಬಂದಿಲ್ಲ, ಅದಕ್ಕೂ ಕ್ಷಮೆ ಕೊಡ್ತಾ ಇದ್ದೀನಿ. I wish you all the best sir. Thank you. ನಮಸ್ಕಾರ.
ತುಂಬ ಕ್ಲುಪ್ತವಾಗಿ ಹೇಳೋದಾದರೆ, ತಂಡ ಪಾಪ ಕೊಂಚ ಇವತ್ತು ನಮಗೆ ಕಥೆ ಹೇಳಿದಾಗ ಅಥವಾ ಕೆಲಸ ಮಾಡಿದಾಗ ಇದ್ದಂಥ ಆ ಧಾವಂತ ಇಲ್ಲ, ಕೈ ನಡುಗ್ತಿದೆ, ಹೃದಯ ಸ್ವಲ್ಪ ಹೆಚ್ಚು ಡಬಡ್ ಡವ್ ಕೊಡ್ತಾ ಡವ್ ಕೊಡ್ತದೆ.
ನನಗೆ ನಡೀತೆ ಪತ್ರಿಕಾ ಮಿತ್ರರು ಐವತ್ತು ವರ್ಷದಿಂದ ನೋಡಿದೆ, ನನಗೆ ಇವತ್ತು ಇವತ್ತಿಗೂ ಅದೇ ಗೌರವ, ಅದೇ ನಡುವೆ ನಡ್ಕ ನನಗೂ ಇದೆ.
ಇಲ್ಲ, ಅದು ಗೌರವದ ನಡುಗೆ, ಗೌರವದ ಆ ನಡುಕ ಗೌರವದ್ದು. ಬಹಳ ಒಳ್ಳೆ ಮಾತುಗಳನ್ನು ಲಹರಿ ಸಾಹೇಬರು ಹೇಳಿದ್ರು. ಗೌರವ ಬಹಳ ಮುಖ್ಯವಾಗಬೇಕು. ಕಥೆಯನ್ನು ತುಂಬ ಗೌರವಯುತವಾಗಿ ನಿರ್ದೇಶಕರು ಮಾಡಿಕೊಂಡಿದ್ದಾರೆ. ನಿರ್ಮಾತೃ ಇದು ಹಸೆ, ಇದು ಹೊಸ ಚಿಗುರು ಹಳೆ ಬೇರು, ಅದರ ಸಮ್ಮಿಶ್ರಣ ಇದು. ಸಿದ್ಧ ಸೂತ್ರಗಳನ್ನು ಪಕ್ಕಕ್ಕಿರಿಸಿ ಮಾಡಿದಂಥ ಸಿನಿಮಾ. ಭಿನ್ನ ಅಂತ ಮೊದಲೇ ನಾವು ಅಂದ್ಕೊಂಡಿದ್ದು ಈ ಕಾರಣಗಳಿಗಾಗಿ. ಭಿನ್ನ ಅಷ್ಟೆಲ್ಲ ವಿಭಿನ್ನ ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಚಿತ್ರ ಮಾಡೋದೇ ಯಾವುದಾದ್ರೂ ಒಂದರ ಶ್ರೇಯಕ್ಕಾಗಿ ಅಂತ. ಇದು ಶ್ರೇಯಕ್ಕಾಗಿ ಮಾಡಿದ ಚಿತ್ರವೇ ಅಲ್ಲ. ಅವರು ಕಥೆಯನ್ನು ಅಂದರೆ ಶುದ್ಧ ರೂಪದಲ್ಲಿ, ಎಷ್ಟೋ ಜನರು ಸಿದ್ಧ ಹಸ್ತರಿರ್ತಾರೆ, ಈ ನಿರ್ದೇಶಕರು ಶುದ್ಧ ಹಸ್ತರಿದ್ದಾರೆ. ತಾವು ಚಿತ್ರವನ್ನು ಹೇಗೆ ಗೆಲ್ಲಿಸಬೇಕು ಎಲ್ಲ ತಂತ್ರಗಾರಿಕೆ ಗೊತ್ತಿದೆ. ಆದರೆ ಅಂಥ ಯಾವ ತಂತ್ರವನ್ನು, ಸಿನಿಮಾ ತಂತ್ರವನ್ನಷ್ಟೇ ಅಳವಡಿಸ್ಕೊಳ್ಳಲಾಗಿದೆ, ಮಿಕ್ಕ ಯಾವ ತಂತ್ರವನ್ನು ಮೆರೆಯಲಾಗಿಲ್ಲ. ಅದು ಬಹಳ ಪ್ರಧಾನ. ಮತ್ತು ಹೇಳದೆ ಉಳಿದ ಮಾತುಗಳೇನು ಅಂತ ಹೇಳಿದ್ರೆ, ವೇದಾಂತವಾಗಲಿ ಸಿದ್ಧಾಂತವಾಗಲಿ ಸಾಮಾನ್ಯವಾಗಿ ಎಲ್ಲರೂ ಹೇರುವ ಕೆಲಸ ಮಾಡ್ತೇವೆ. ಆದರೆ ಹೇಳುವ ಕೆಲಸ ಮಾಡಿ ಜಿಜ್ಞಾಸೆ ಮೂಡಿಸುವಂಥ ಕೆಲಸವನ್ನು ಕಥೆಯ ಮುಖಾಂತರ ಮಾಡಿದ್ದಾರೆ ನಿರ್ದೇಶಕರು. ಅದು ಬಹಳ ಮುಖ್ಯ ಅಂತ ಅನಿಸಿದೆ ನನಗೆ. ಇಲ್ಲಾಂತಂದ್ರೆ ಲಹರಿ ಸಾಹೇಬ್ರಂಥವ್ರು ಅದನ್ನು ನೋಡಿ ಚೆನ್ನಾಗಿ ಒಪ್ಕೊಳ್ಳಲ್ಲ. ಸಾಮಾನ್ಯವಾಗಿ ಹಾಗೆ ಒಪ್ಕೊಳ್ಳುವಂಥ ಪ್ರಭೃತಿಯೇ ಅಲ್ಲ. ನೋಡಿದ ನಂತರ ಇದು ಚಂದ, ಇದು ಹೌದು, ಇದು ಒಪ್ಪಿತ ಅಂತ ಹೇಳುವಂಥ ಮಾತುಗಳಿಗೆ ಹಿರಿಯರಿದ್ದಾರೆ ಅಂತಂದರೆ ಪ್ರಾಯ ಅವರು ಮಾಡಿದಂಥ ಕಥೆ ಮತ್ತು ಅದರ ಎತ್ತರ, ಅದರ ಏಳಿಗೆ, ಅದರ ಔನ್ನತ್ಯ ಅದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗುತ್ತೆ. ಇನ್ನು ಯಾರು ಅಭಿನಯದ ಮಾಗುವಿಕೆ ಆಗಿರುತ್ತೆ ಅಂಥವ್ರ ಜೊತೆ ನಟಿಸಬೇಕಾದಾಗ ಒಂದು ಸುಖ. ಅದೆಂಥ ಸುಖ ಅಂತ ಹೇಳಿದ್ರೆ, ಅವ್ರಿಗೆ ಅವರು ಕ್ಷೇತ್ರಜ್ಞರೂ ಆಗಿರ್ತಾರೆ, ಸೂಕ್ಷ್ಮಜ್ಞರೂ ಆಗಿರ್ತಾರೆ, ಸೂಕ್ಷ್ಮಗಳು ಗೊತ್ತಿರುತ್ತೆ. ಹಾಗಾಗಿ ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದಾಗ ನನಗೆ ಭಾಳ ಇಷ್ಟವಾದದ್ದು ಏನು ಅಂತಂದರೆ, ಅವ್ರು ಏನು ಬಯಸಿದ್ದಾರೆ ಅದಕ್ಕೆ ವಿಸ್ತರಣೆಯಾಗಿ ಏನು ಮಾಡ್ತಾ ಹೋಗಬೇಕು ಅಂತ ಅನಿಸ್ತು ನನಗೆ. ಸಹ ಪಯಣಿಗರಾಗಿ ಅದ್ಭುತವಾಗಿ ಮೇಡಮ್ನವರು ಒಳ್ಳೆ ಕೆಲಸವನ್ನು ಮಾಡಿದ್ರು. ಅದಲ್ಲದೆ ಪರಸ್ಪರ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಸಿದ್ಧಸೂತ್ರಗಳನ್ನ ಬದಿಗಿರಿಸಿ ನಿಜವಾಗಿಯೂ ಸಿನಿಮಾ ಕಾಳಜಿ ಇಟ್ಟುಕೊಂಡು ಹೇಗೆ ರಂಗವನ್ನು ರಂಗದ ಉದ್ಧಾರಕ್ಕಾಗಿ, ರಂಗದ ಉನ್ನತಿಕ್ಕಾಗಿ ಕೆಲಸ ಮಾಡ್ತಲೇ ಹೋಗ್ಬೋದು ಅನ್ನೋದ್ರ ಬಗ್ಗೆ ದೀರ್ಘವಾದ ಚರ್ಚೆ ಮಾಡಿದ್ರು. ಅಂದರೆ ಹಿರಿತನ ಅನ್ನೋದು ಕೇವಲ ವಯಸ್ಸಿನ ಆಧಾರದಲ್ಲ, ಯೋಚನಾ ಲಹರಿ ಇದೆಯಲ್ಲ, ಆಲೋಚನಾ ಕ್ರಮ ಇದೆಯಲ್ಲ, ಅದರಲ್ಲೂ ಸಹ ಹಿರಿತನವನ್ನು ಮೆರಿಬೇಕಾಗುತ್ತೆ ಅನ್ನೋದನ್ನು ಇಂಥವರಿಂದ ಕಲಿಬೇಕಾಗುತ್ತೆ ನೋಡಿ. ಮೇಡಮ್ನವರು ಅಂಥ ಕೆಲಸವನ್ನು ಒಂದು ಇಪ್ಪತ್ತು ದಿನಗಳ ಪರ್ಯಂತ ನಾವೇನು ಕೆಲಸ ಮಾಡ್ತಾ ಹೋದ್ವಿ. ಆಗ ಮಧ್ಯದಲ್ಲಿ ಸಿಕ್ಕಂಥ ಸಮಯವನ್ನೆಲ್ಲ ಈ ಚಿತ್ರಕ್ಕಾಗಿ ನಾವು ಹೇಗೆ ದುಡಿಬಹುದು. ನಾಲ್ಕು ಗಂಟೆಗೆ ಅಂತ ಹೇಳಿದಾಗೆ ಮೂರು ಮುಕ್ಕಾಲಿಗೆ ಅವರು ಹಾಜರಿದ್ದರು. ಅದರರ್ಥ ಸಮಯ ಪರಿಪಾಲನೆ ಅಷ್ಟೇ ಅಲ್ಲದೆ ತಾವು ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಹೇಗೆ ದುಡಿಸಬಹುದು, ರಂಗದ ಔನ್ನತ್ಯಕ್ಕೆ, ರಂಗದ ಏಳಿಗೆಗೆ ನಾವೇನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಚರ್ಚೆ ಮಾಡಿದ್ದು ನಮಗೆ ತುಂಬ ಸಂತೋಷ ಅನ್ನಿಸ್ತು. ಅಂದರೆ ಆ ಕಾಲದಲ್ಲಿ ನಾವು ನೋಡ್ಕೊಳ್ಳಿ ಬಂದಿದ್ದೇವೆ, ಅವರು ಎಂತೆಂಥ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿ ಈಗಲೂ ಅವರು ಹೇಳುವಂಥದ್ದು ಏನು ಅಂದರೆ, ನಾನು ಹೊಸ ಚಿತ್ರಗಳಿಗೆ ಅಥವಾ ಹೊಸ ಕಥೆಗಳಿಗೆ ನನ್ನನ್ನು ಯಾವಾಗಲೂ ಒಟ್ಟುಕೊಳ್ತೇನೆ, ನಾನು ತೆರೆದ ಮನದಿಂದ ಅದಕ್ಕೆ ಸ್ಪಂದಿಸ್ತೀನಿ ಅಂತ ಹೇಳೋ ಮಾತಿದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಎಲ್ಲರಿಗೂ ಮಾದರಿ ಮತ್ತು ಪ್ರೇರಣಾದಾಯಿ ಅಂತ ಅನಿಸುತ್ತೆ. ಇನ್ನು ನೀವೊಬ್ಬರೇ ಯಾವಾಗಲೂ ಚಪ್ಪಾಳೆ ತಟ್ತಿರಲ್ಲ, ಯಾಕೆ? ತಿಂಡಿ ಹೊರಗಿದೆ. ಹಿರಿಯ ಕಲಾವಿದರು ಅವರೆಲ್ಲರೂ ಆ ಸ್ಪಂದನೆ ನಮಗೆ ನಿಜವಾಗಿಯೂ ಇತರರಿಗೂ ಅದು ಪ್ರೇರಣಾದಾಯಿ. ಇಲ್ಲಿ ನಿರ್ದೇಶಕರ ಜಾಣ್ಮೆ ಎಂಥದ್ದು ಅಂತ ಹೇಳಿದ್ರೆ, ಸ್ವತಃ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥವ್ರು. ಅವರು ಹೇಳಿದ್ರು, ನಾನು ಸ್ವಲ್ಪ ದುರ್ಲಭ ಅಥವಾ ಕಷ್ಟವಾಗಬಹುದು ಕೆಲಸ ಮಾಡೋದು ಅಂತ. ಯಾರ್ಯಾರು ಯಾವ್ಯಾವ ಕಾರಣಕ್ಕಾಗಿ ಇಂಥ ಎಲ್ಲ ಹರಿಗಿ ಬಿಡ್ತಾರೋ ಅಥವಾ ಯಾ ಯಾವ ಕಾರಣಕ್ಕಾಗಿ ಹಾಗೆಲ್ಲ ಅವರು ಪೂರ್ವಗ್ರಹ ಪೀಡಿತರಾಗಿರ್ತಾರೆ ಹೇಳೋಕ್ಕಾಗೋಲ್ಲ. ಅದು ಒಂದು ಒಟ್ಟು, ಅದು ಒತ್ತೊಟ್ಟಿಗೆ ಉಳೀಲಿ. ಆದರೆ ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ, ಕಥೆಯನ್ನು ನಾವು ಪರಸ್ಪರ ಮಾತಾಡ್ಕೊಂಡ ದಿನದಿಂದಲೂ ಗುಣಗಾನವನ್ನೇ ಮಾಡಬೇಕು ಅಂತ ಅನ್ಸುತ್ತೆ. ಸಾಮಾನ್ಯವಾಗಿ ಮುಖಸ್ತುತಿ ಮಾಡ್ತೇವೆ, ಮಾಧ್ಯಮ ಇದೆ, ಜನರಿಗೂ ತಲುಪಲಿ, ಸಿನಿಮಾ ಒಂದಷ್ಟು ನಾವು ಏನೋ ನಿಗೂಢವಾದ ಏನೋ ರಹಸ್ಯಾತ್ಮಕವಾದ ಹೇಳ್ತಿದ್ವಿ, ಆ ಥರದ್ದೆಲ್ಲ ಕುತೂಹಲ ಕೆಳಸ್ ಕೆಳಸೋಕೆ ಬೇಕಂತ ಮಾತನಾಡ್ತೇವೆ. ಆದರೆ ನಿರ್ದೇಶಕರು ನಿಜಾದ ಅರ್ಥದಲ್ಲಿ ಜಾಣ್ಮೆಯನ್ನು ಮೆರೆದಿದ್ದಾರೆ. ಯಾವ ರೀತಿ ಅಂದರೆ ಪ್ರಸ್ತುತಿಯ ಜಾಣ್ಮೆ ಅಲ್ಲ ಅದು, ಅವರಲ್ಲಿ ಇರಬಹುದಾದ ಬೌದ್ಧಿಕ ಔನ್ನತ್ಯದ ಜಾಣ್ಮೆಯನ್ನು ಇದರಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದು ಬಹಳ ನವಿರು, ಅದಕ್ಕೆ ಇರಬಹುದಾದಂಥ ಚೌಕಟ್ಟಿದೆಯಲ್ಲ, ಅಂದರೆ ಆವರಣದ ಅನಾವರಣ ಆಗಿದೆ ನಿರ್ದೇಶಕರು ಆ ಮಟ್ಟಕ್ಕೆ. ಅಂದರೆ ಹತ್ತು ವರ್ಷಗಳ ಕೆಲಸ ಮಾಡಿಲ್ಲ ಅಂತಂದರೆ ಬಹಳ ಒಳ್ಳೇದು ಮಾಡಿದ್ರಿ ನೀವು ಅಂತ. ಒಂದು ದಶಕದ ಪರ್ಯಂತ ಯಾವುದು ಕ್ರೋಢೀಕೃತವೋ ಯಾವುದು ಸಂಗ್ರಹವಾಗಿದೆಯೋ ಅದೆಲ್ಲವನ್ನು ಚಿತ್ರದ ಮುಖಾಂತರ ಹರಿಬಿಟ್ಟಿದ್ದಾರೆ. ಪ್ರಾಯ ಮುಂದಿನ ಚಿತ್ರ ಮಾಡಬೇಕಾದಾಗ ಅನೇಕ ಆ ಥರದ ಅಪಸವ್ಯಗಳು ಕಾಣಬಹುದು. ಅಂದರೆ ಮಾಡಿದ್ದನ್ನೇ ಮತ್ತೆ ಪುನರಾವರ್ತನೆ ಆಗ್ಬೋದು, ಅಥವಾ ಮತ್ತೆ ಪುನರ್ಮನಕ್ಕೋಸ್ಕರ ಅಂತ ಇದನ್ನು ಮಾಡಿದ್ದ ಈ ತಂತ್ರಗಾರಿಕೆನ ಮತ್ತೆ ಹೂಡಿ ಮಾಡಬಹುದು. ಆ ಥರದ್ದೆಲ್ಲ ಒಂದು ಹತ್ತು ವರ್ಷಗಳ ಪರಿ ಪರ್ಯಂತ ಅವ್ರು ಕೆಲಸ ಮಾಡಿಲ್ಲ ಅನ್ನೋದೇ ಬಹಳ ಒಳ್ಳೆಯ ಇದು ಇದು ಚಿತ್ರಕ್ಕೆ ಒದಗಿ ಬಂದಿದೆ ಅಂತ ಅನಿಸುತ್ತೆ. ಇತರರು ಕಲೆಗಾರರು ಅಥವಾ ಅವರು ಅಭಿನಯ ಚತುರರು ಅಲ್ಲದೆ ಹೋಗಿದ್ರು ಸಹ ಅವರಿಂದ ಕೆಲಸ ತೆಗೆಯೋದ್ರ ಬಗ್ಗೆ ಹೇಳಿದ್ರಲ್ಲ, ಅದು ಅದನ್ನು ಈ ಎಲ್ಲ ಇಷ್ಟು ಹೆಣ್ಣುಮಕ್ಕಳು, ಮಾತೆಯರು, ನಿರ್ಮಾತರು ಸಹ ಅವರು ಜೊತೆಗಿದ್ದವರು, ಅವರೆಲ್ಲರಿಂದ ಒಳ್ಳೆಯ ಕೆಲಸವನ್ನು ತೆಗೆದಿದ್ದಾರೆ. ಅಂದರೆ ಅವರು ಸ್ವತಃ ಛಾಯಾಗ್ರಾಹಕರಾಗಿದ್ದರಿಂದ ಏನು ಬೇಕು, ಸಂಕಲನಕ್ಕೆ ಎಷ್ಟು ಬೇಕಾಗಿತ್ತು ಮತ್ತು ವ್ಯವಕಲನ ಹೇಗಾಗಬೇಕು ಅನ್ನೋದು ಮೊದಲೇ ಗೊತ್ತಿದ್ದರಿಂದ ಚಿತ್ರಕ್ಕೆ ಬೇಕಾದಂಥ ಬಹಳ ದೊಡ್ಡ ಶಕ್ತಿ ಅದು ಅಂತ ಅನಿಸುತ್ತೆ. ಚಿತ್ರಕ್ಕೆ ಆ ಬಗೆಯ ಸಾಮರ್ಥ್ಯ, ಆ ಶಕ್ತಿಯೂ ಇದೆ. ಮತ್ತು ಚಿತ್ರ ನೋಡಿದ ನಂತರ ಹಾಡುಗಳು, ನಾನು ಆಗಲೇ ಹೇಳಿದೆ, ಸಿದ್ಧಸೂತ್ರಗಳು ಪಕ್ಕಕ್ಕೆ ಇರಿಸಿ ಮಾಡಿದ್ರೆ ಅಂದರೆ ಹಾಡುಗಳೇ ಬೇಡ ಅಂತ ಯೋಚನೆ ಮಾಡುವಂಥ ಎಷ್ಟು ಜನ ನಿರ್ಮಾತರು ಅಥವಾ ನಿರ್ದೇಶಕರು ನಮ್ಮ ನಡುವೆ ಈಗಿದ್ದಾರೆ. ಅದೊಂದು ಬೇಕೇ ಬೇಕಾದಂಥ ಅಂಶ. ಅದಿಲ್ಲದೆ ಸಿನಿಮಾವೇ ಮುಂದೂಡಲ್ಲ ಅಂತೆಲ್ಲ ಯೋಚನೆ ಮಾಡ್ತಾ ಸಂದರ್ಭದಲ್ಲಿ ಕಥೆ ಅಥವಾ ಅವರು ಅವ್ರು ಹೇಳಿದ್ರು ಕಥೆ ಈಗಾಗಲೇ ನಡೆದಿರುವಂಥದ್ದು, ಮತ್ತೆ ಅದನ್ನು ನಾನು ಪ್ರ ವಿಸ್ತರಿಸಿ ಹೇಳಬೇಕಾಗಿಲ್ಲ ಅಂತ. ಅದರ ಅರ್ಥ ಯಾವುದೇ ಕಥೆ ಕಪೋಲ ಕಲ್ಪಿತವಲ್ಲ, ಅದು ಘಟಿಸಿಯೇ ಇರಬೇಕು ಅಂತಿದೆಯಲ್ಲ ಅಂತ ಘಟಿಸಿರುವಂಥ ಪ್ರಸಂಗಗಳನ್ನು ಇಟ್ಟುಕೊಂಡು ಹೆಣ್ಕೊಂಡ ಕಥೆ ಇದೆಯಲ್ಲ. ಮೊನ್ನೆ ಮಾತಾಡ್ತಾ ಹೇಳಿದ್ರು ಮೂವತ್ತೆರಡು ಕಥೆಗಳನ್ನ ಇಟ್ಕೊಂಡಿದ್ದೀನಿ ಅಂತ. ಅಷ್ಟೆಲ್ಲ ಯಾಕೆ ಕಷ್ಟಪಡ್ತೀರಿ ಅಂತ ಕೇಳ್ತಾ ಇದ್ನು, ಮೂವತ್ತೆರಡು ಕಥೆಗಳನ್ನ ಬರ್ಕೊಂಡು ಯಾಕೆ ಇಟ್ಕೊಳ್ತೀರಿ ಅಂತ. ಅವರು ತಮ್ಮ ಸ್ಮೃತಿ ಪಟಲದಲ್ಲಿ ಇಟ್ಕೊಂಡಂಥ ಅಷ್ಟು ವಿಚಾರವನ್ನು ಒಂದು ಚಿತ್ರದ ಹಾಗೆ ಹರಿಬಿಟ್ಟಿದ್ದಾರೆ. ಅದು ಬಹಳ ಒಳ್ಳೆಯದಾಗಿದೆ ಅಂತ ನನಗನ್ಸುತ್ತೆ. ನಾನು ಇಡೀ ಚಿತ್ರದಲ್ಲಿ ನಾವು ಪ್ರಧಾನ ಭೂಮಿಕೆಗಳನ್ನು ಮಾಡ್ತಿರ್ಬೇಕಾದಾಗ ಸಾಮಾನ್ಯವಾಗಿ ನಮಗೆ ಧ್ವನಿ ಜೋಡಣೆಗೆ, ಧ್ವನಿಗ್ರಹಣ ಸಂದರ್ಭದಲ್ಲಿ ನಮ್ಗೆ ನೋಡೋಕೆ ಸಿಗುತ್ತೆ. ಹಾಗೆ ನೋಡೋಕೆ ಸಿಕ್ಕಾಗ ನನಗೆ ಕಂಡಿದ್ದು ಚಿತ್ರೋತ್ಸವಗಳಿಗೂ ಏಕ ತೆರೆ ಪರದೆಗಳಿಗೂ ಅಥವಾ ಬಹುತೆರೆಗಳೇನಿವೆಯಲ್ಲ ಅವೆಲ್ಲದಕ್ಕೂ ಬಹಳ ಒಳ್ಳೆಯದಾಗಿ ಒಳ್ಳೆ ಮಾತನ್ನು ಲಹರಿ ಸಾಹೇಬರು ಹೇಳಿದರು. ಇದೊಂದು ಪರ್ವಕಾಲ, ಇದೊಂಥರ ಮನ್ವಂತರದ ಕಾಲ. ಈಗ ಮತ್ತೊಮ್ಮೆ ವಿರುದ್ಧಾತ್ಮ ದಿಕ್ಕಿನಲ್ಲಿ ಇವಾಗ ಮತ್ತೆ ಎಲ್ಲರೂ ಅದನ್ನು ಸ್ವೀಕರಿಸುವ, ಪ್ರೇಕ್ಷಕ ಮಹಾಪ್ರಭುಗಳು ಅದನ್ನು ಮನ್ನಿಸುವ, ಮಾನ್ಯ ಮಾಡುವ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋದಾದರೆ ಈ ಚಿತ್ರಕ್ಕೆ ಬೇಕಾದಂತಹ ಅಷ್ಟೂ ಆಶ್ರಯ, ಆಸರೆ ಮಾಧ್ಯಮದ ಮುಖಾಂತರ ಅದು ದಕ್ಕೋದು ಸಾಧ್ಯವಾಯಿತು ಅಂತಂದರೆ ಒಳ್ಳೆಯದಾಗುತ್ತೆ. ಈ ಥರದ್ದು ಯಾವ್ದಾದ್ರು ಸ್ವಲ್ಪ ಶಕ್ತಿ ಮೀರಿ ತಮ್ಮ ತಮ್ಮ ಚೌಕಟ್ಟನ್ನು ಆಚೆಗೆ, ಅಂದರೆ ಚೌಕಟ್ಟಿನ ಆಚೆಗೆ ಯೋಚನೆ ಮಾಡುವಂತಹ ನಿರ್ದೇಶಕರು ಒಂದೊಮ್ಮೆ ಕಣ್ಮರೆಯಾಗ್ಬಿಡ್ತು ಅಂತಂದರೆ ಬಹಳ ದೊಡ್ಡ ನಿರ್ವಾತ ಏರ್ಪಡಬಹುದು. ಬೇರೆ ಬೇರೆ ಬಗೆಯ ಚಿತ್ರಗಳು ಬರ್ತಿರ್ತವೆ, ಅದರಲ್ಲಿ ಈ ಬಗೆಯ ಚಿತ್ರ ಇದೆಯಲ್ಲ, ಇದು ಒಂದು ಇದರ ಕಪಾಟಿನ ಆಯಸ್ಸು ಜಾಸ್ತಿ. ಅದು ಕೇವಲ ಒಂದು ಹತ್ತು ಪ್ರದರ್ಶನ, ನೂರು ಪ್ರದರ್ಶನ, ಒಂದು ಇಪ್ಪತ್ತೈದು ವಾರ ಅಥವಾ ಇಪ್ಪತ್ತೈದು ದಿನ ಓಡಿ ಸುಮ್ಮನೆ ಆಗೋದು ಅಂಥದ್ದಲ್ಲ ಇದು. ಇದರ ಕಪಾಟಿನ ಆಯಸ್ಸು ಜಾಸ್ತಿ, ಯಾಕೆಂದರೆ ನಿಮಗೆ ಚಿಂತನೆಗೆ ಚಿಂತನೆಗೆ ಒರೆಗೆ ಹಚ್ಚುವಂಥ, ಅಂದರೆ ನಿಮ್ಮ ಒರೆಗಲ್ಲಿಗೆ ಹಚ್ಚುವಂಥ, ನಿಕಷಕ್ಕೆ ಒಡ್ಡುವಂಥ ಕೆಲಸವನ್ನು ಈ ಚಿತ್ರ ಅಡಕ ಮಾಡ್ತಾ ಇದೆ ಅನ್ನೋದು ಚಿತ್ರತಂಡ ಹೇಳದೆ ಉಳಿದ ಮಾತು. ಹಾಗಾಗಿ ಅವರು ಹೇಳದೆ ಉಳಿದ ಮಾತುಗಳನ್ನು ನಿರ್ಮಾತೃ ಮತ್ತು ಇಲ್ಲೆಲ್ಲ ಸೇರಿದಂಥ ಎಲ್ಲ ಮಹನೀಯರು ಅವರು ಪರವಾಗಿ ನಾನು ಇದನ್ನು ನಿಮ್ಮಲ್ಲಿ ನಿವೇದಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅನ್ನ ಎಂದಿನಂತೆ ಅನ್ನ ಹಾಕಿದ ಅನ್ನದಾತರು, ಅವಕಾಶ ಕೊಟ್ಟ ಅವಕಾಶದಾತರಿಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಎಂದಿಗೂ ಸಲ್ಲಿಸ್ತೀನಿ. ನಿಮಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಐಶ್ವರ್ಯ ಶೆಟ್ಟಿ. ನನ್ನ ಊರು ಬಂದು ಉಡುಪಿ, ಬಟ್ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬಾಂಬೆಯಲ್ಲಿ. ಆದರೂ ಚೆನ್ನಾಗಿ ಕನ್ನಡ ಕಲ್ತ್ಕೊಂಡಿದ್ದೀನಿ, ಮಾತಾಡ್ತೀನಿ. ತದ್ವಿರುದ್ಧ ಬಂದು ನನ್ನ ಫಸ್ಟ್ ಫಿಲ್ಮ್. ಈ ಫಿಲ್ಮ್ ಆದ್ರ ಮೇಲೆ ನನಗೆ ಸೆಕೆಂಡ್ ಫಿಲ್ಮ್ದು ಅವಕಾಶ ಸಿಕ್ತು. ಅದು ನಾನು ರಾಜ್ಕುಮಾರ್ ಗ್ರ್ಯಾಂಡ್ಸನ್ ಶಾನ್ ಶಾನ್ಮುಖ ಅವ್ರ ಜೊತೆಗೆ ಮಾಡ್ತಾ ಇರೋದು. ಅದರದ್ದು ಶೂಟಿಂಗ್ ಮುಗ್ದೋಗಿದೆ. ಸೊ ಕರೆಂಟ್ಲಿ ಟೂ ಮೂವೀಸ್ ನಡೀತಾ ಇದೆ, ಪ್ರೀ ಪ್ರೊಡಕ್ಷನ್ ಫೇಸಲ್ಲಿದೆ. ತದ್ವಿರುದ್ಧದಲ್ಲಿ ನಾನು ಸೈಕ್ಯಾಟ್ರಿಸ್ಟ್ನ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ.
ಸೊ ನಾನು ಒಂದು ಪೇಷಂಟ್ನ ನೋಡೋಕ್ಕಂತ ಇಂಡಿಯಾಗೆ ಬರ್ತೀನಿ. ಅಲ್ಲಿ ಬಂದ್ರ ಮೇಲೆ ಏನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ, ಅದೇ ತದ್ವಿರುದ್ಧ. ಸೊ ಅದು ಏನಂತ ಗೊತ್ತಾಗಬೇಕಂದ್ರೆ ನಮ್ಮ ಮೂವಿ ಅಕ್ಟೋಬರಲ್ಲಿ ರಿಲೀಸ್ ಆಗುತ್ತೆ. ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದ ತಕ್ಷಣನೇ ನಿಮಗೆ ಹೇಳ್ತೀವಿ. ದಯವಿಟ್ಟು ನಮ್ಮ ಮೂವಿನ ಥಿಯೇಟ್ರಲ್ಲಿ ನೋಡಿ. ನನ್ನ ಕನ್ನಡ ಚೆನ್ನಾಗಿದೆ ಅಲ್ಲ? <laughs> Thank you.
ನಾನು ಈ ಸಿನಿಮಾದ ಬಗ್ಗೆ ತುಂಬಾ ಎಕ್ಸೈಟ್ ಆಗಿದ್ದೀನಿ, ಅದಕ್ಕೆ ಅವ್ರು ಹೇಳೋದ್ಕಿಂತ ಜಾಸ್ತಿ ನಾನು ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಅವ್ರು ಹೇಳ್ದಂಗೆ ಇದು ನನ್ನ ಮೊದಲನೇ ಮೂವಿ. ನಾನು ಸೆಟ್ಟಿಗೆ ಬಂದಾಗ ನಾನೇನು ಎಕ್ಸ್ಪೆಕ್ಟೇಷನ್ ತೊಗೊಂಡೇ ಬಂದಿಲ್ಲ, ಯಾಕಂದರೆ ನನಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇದ್ರದ್ದಿಲ್ಲ. ಸೊ ನಾನು ಏನಕ್ಕೆ ಫಸ್ಟು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಅವಕಾಶ ಸಿಕ್ಕಿದೆ, ಅದರಲ್ಲಿ ನನಗೆ ಇಂಥ ಒಳ್ಳೆ ಡೈರೆಕ್ಟರ್, ಇಂಥ ಒಳ್ಳೆ ಕಾಸ್ಟ್ ಮತ್ತು ಇಂಥ ಒಳ್ಳೆ ಪ್ರೊಡಕ್ಷನ್ ಹೌಸ್ ಜೊತೆ ಕೆಲಸ ಮಾಡೋದಕ್ಕೆ ಭಾಳ ಅದೃಷ್ಟ ಅಂತ ಹೇಳ್ತೀನಿ. ಯಾಕಂದರೆ ಎಲ್ರಿಗೂ ಇಷ್ಟು ಒಳ್ಳೆ ಕಂಫರ್ಟಬಲ್ ಆಗಿ ಫೀಲ್ ಮಾಡುವಂಥ ಕಲೀಗ್ಸ್ ಸಿಗೋದಿಲ್ಲ. So first of all, I am very thankful to everyone. ಮತ್ತು ಕಲ್ಪನಾ ಪಾತ್ರ ಬಂದ್ಬಿಟ್ಟು ಬಹಳ ವಿಭಿನ್ನವಾದ ಪಾತ್ರ. ಅವ್ರ ಪಾತ್ರನ ನೀವು ಸ್ಕ್ರೀನಲ್ಲಿ ನೋಡಿದ್ರೆ ನಿಮಗೆ ಇಷ್ಟ ಆಗುತ್ತೆ, ಸ್ವಲ್ಪ ಅವ್ರ ಮೇಲೆ ಕೋಪನೂ ಬರುತ್ತೆ, ಸ್ವಲ್ಪ ಇರಿಟೇಟ್ ಕೂಡ ಆಗುತ್ತೆ. But I am very sure ಅದು ಜನ ಇಷ್ಟಪಡ್ತಾರೆ ಅಂತ. ಸೊ ಎಲ್ಲರೂ ದಯವಿಟ್ಟು ಮೂವಿ ರಿಲೀಸ್ ಆದಾಗ ಥಿಯೇಟ್ರಿಗೆ ಹೋಗಿ ನೋಡಿ, ನಮ್ಮನ್ನ ಇಷ್ಟಪಡಿ, ಪ್ಲಸ್ ನಿಮ್ಮ ರಿವ್ಯೂನ ತಿಳಿಸಿ.
ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ಕಾರಣ ಇಷ್ಟೇ, ಅಲ್ಲಿ ಮಾಲಿನ್ಯ ಇಲ್ಲ, ಇಲ್ಲಿ ಎಲ್ಲ ಮಾಲಿನ್ಯ ಆಗ್ಬಿಟ್ಟಿದೆ. ಮಾಲಿನ್ಯ, ಉಸಿರು, ರಸ್ತೆಗಳು, ಗಾಳಿ, ಏನಂತೀವಿ, ನೀರು, ಗಾಂಧಿನಗರದಲ್ಲಿ ಮಾಲಿನ್ಯ, ಮನಸ್ಸು ಎಲ್ಲ ಮಾಲಿನ್ಯ ಆಗ್ಬಿಟ್ಟಿದೆ. ಯಾಕಪ್ಪ ಬರೋದು ಅನ್ಸ್ಬಿಡ್ತು ನಿಜವಾಗ್ಲೂ. ಮೂರು ದಿನ ನಾನು ಬಂದ ಮೇಲೆ ಆಫೀಸ್ಗೆ ಹೋಗ್ತಾ ಇದ್ದೆ. ಈ ಸ್ಕೂಲು ಸಮ್ಮರ್ ಹಾಲಿಡೇಸ್ ಆದ್ಮೇಲೆ ಮತ್ತೆ ಹೋಗ್ತೀನಿ ನೋಡಿ ಸರ್, ಹಂಗಾಗೋದು ಕತೆ ನನಗೆ, ಯಾಕಪ್ಪ ಹೋಗ್ತಾ ಇದ್ದೀನಿ ಆಫೀಸ್ಗೆ ಅಂತ. ಸೊ ದಯಮಾಡಿ ಎಲ್ಲ ಒಂದ್ಸಲಿ ಅವಕಾಶ ಸಿಕ್ಕಿದ್ರೆ ಹೋಗಿ ಬನ್ನಿ. ಹೋಗಿದ್ರಲ್ಲ, thank you sir, ನಮಸ್ಕಾರ. ಖಂಡಿತ ಕರ್ಕೊಂಡು ಹೋಗ್ತೀನಿ ಸರ್, ಆ ಶಕ್ತಿ ಭಗವಂತ ಕೊಟ್ಟೆ ಕೊಡ್ತಾನೆ, ಕರ್ಕೊಂಡು ಹೋಗ್ತೀನಿ. Thank you sir.
Thank you, thank you sir.